ಕದ್ರಾ ಜಲಾಶಯದಿಂದ ಸತತವಾಗಿ ನೀರು ಹೊರಬಿಡಲಾಗುತ್ತಿದ್ದು ಕಾಳಿ ನದಿ ಉಕ್ಕಿ ಹರಿತಾ ಇದೆ. ಶನಿವಾರ ಜಲಾಶಯದಿಂದ ನೀರಿನ ಹೊರಹರಿವು ಕಡಿಮೆಯಾಗಿದ್ರೂ ಕಾರವಾರ ತಾಲೂಕಿನ ಕಾಳಿ ನದಿ ಪಾತ್ರ ಹಾಗೂ ಜಲಾಶಯದ ಸುತ್ತಲಿನ ಪ್ರದೇಶದಲ್ಲಿ ಸಂಗ್ರಹವಾದ ನೀರು ಹಾಗೇ ಇದೆ. ಜಲಾಶಯದಿಂದ ಏಕಾಏಕಿ ನೀರು ಬಿಟ್ಟ ಪರಿಣಾಮ ಘಾಡಸಾಯಿ, ಗುನಗಿವಾಡ, ದಿಗಾಳಿ, ಕಿನ್ನರ ಭಾಗದ ಜನ ಸಂಕಷ್ಟದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಘಟ್ಟದ ಮೇಲ್ಭಾಗದಲ್ಲಿ ಸತತವಾಗಿ ಮಳೆ ಸುರಿಯುತ್ತಿದ್ದು ಪರಿಣಾಮ ಕದ್ರಾ ಜಲಾಶಯಕ್ಕೆ ನೀರಿನ ಹೊರಹರಿವು ನಿರಂತರವಾಗಿ ಹೆಚ್ಚುತ್ತಿದೆ. ಶುಕ್ರವಾರ ರಾತ್ರಿಯವರೆಗೂ 2 ಲಕ್ಷ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗುತ್ತಿದ್ದು, ಶನಿವಾರ ಮುಂಜಾನೆಯಿಂದ 1.60 ಲಕ್ಷ ಕ್ಯೂಸೆಕ್ಸ್ ಇಳಿಕೆ ಮಾಡಲಾಗಿದೆ. ಆದರೆ ಕಾಳಿ ನದಿ ಪಾತ್ರದಲ್ಲಿನ ನೀರಿನ ಮಟ್ಟ ಹಾಗೂ ಜಲಾಶಯ ಸುತ್ತಮುತ್ತಲ ಪ್ರದೇಶದಲ್ಲಿನ ನೀರಿನ ಮಟ್ಟ ಒಂದೇ ಸಮನಾಗಿದ್ದು ಇಳಿಕೆಯಾಗಿಲ್ಲ. ಕಾಳಿ ಜಲಾಶಯದ ಪ್ರವಾಹದಿಂದ ಏಕಾಏಕಿ ನೀರು ಹೊರಬಿಟ್ಟ ಪರಿಣಾಮ ಉಂಟಾದ ನೆರೆಹಾವಳಿಗೆ ಘಾಡಸಾಯಿ, ಗುನಗಿವಾಡ, ದಿಗಾಳಿ, ಕಿನ್ನರ ಗ್ರಾಮಗಳ ಜನ ತತ್ತರಿಸಿ ಹೋಗಿದ್ದಾರೆ. ಒಂದೆಡೆ ಮಳೆ ಹಾಗೂ ಪ್ರವಾಹದ ನೀರು ಇಲ್ಲಿನ ಗ್ರಾಮಗಳಿಗೆ ಸೇರಿ ಮನೆಗಳಿಗೆ ನುಗ್ಗಿದ್ದರಿಂದ ಜನ ಬೆಚ್ಚಿ ಬೀಳುವಂತೆ ಮಾಡಿದೆ. ಕೃಷಿ ಜಮೀನು ಸೇರಿದಂತೆ ನೂರಾರು ಎಕರೆ ಜಮೀನು ಜಲಮಯವಾಗಿದ್ದು ಸಾಕಷ್ಟು ಆಸ್ತಿಪಾಸ್ತಿಗಳು ಹಾನಿಗೊಳಗಾಗಿವೆ. ಕಳೆದ 2019ರಲ್ಲಿ ಉಂಟಾದ ಪ್ರವಾಹಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಪ್ರವಾಹ ಈ ಬಾರಿ ಉಂಟಾಗಿದೆ ಎನ್ನುವುದು ಸ್ಥಳೀಯರ ಅಭಿಪ್ರಾಯ. ಕಳೆದ ಬಾರಿ ಪ್ರವಾಹ ಉಂಟಾದ ಸಂದರ್ಭದಲ್ಲಿ 2-3 ದಿನಗಳಿಂದ ನೀರು ಬಿಡಲಾಗ್ತಿತ್ತು. ಹೀಗಾಗಿ ಭಾಗಶಃ ಜನ ಪೂರ್ವ ಸಿದ್ಧತೆಯಲ್ಲಿಯೇ ಅಗತ್ಯ ಸಾಮಗ್ರಿಗಳನ್ನ ಸಂಬಂಧಿಕರ ಹಾಗೂ ಸುರಕ್ಷಿತ ಸ್ಥಳಕ್ಕೆ ಸಾಗಿಸಲಾಗಿತ್ತು. ಆದರೆ ಈ ಬಾರಿ ನೆರೆ ಬರುವ ಹಂತದಲ್ಲಿ ಯಾರಿಗೂ ಗೊತ್ತಾಗದ ಹಿನ್ನೆಲೆಯಲ್ಲಿ ಸಾಕಷ್ಟು ಅಗತ್ಯ ವಸ್ತುಗಳು ಹಾನಿಗೊಳಗಾಗಿವೆ.
ನಿನ್ನೆ ಹಗಲು ರಾತ್ರಿ ಭಾರಿ ಮಳೆಯಿಂದ ಮಳೆ ಎಲ್ಲ ಕಾಂಪೌಂಡು ಒಳಗೆ ಹೊಕ್ಕು, ಟಿವಿ, ಅಕ್ಕಿ ಪ್ರತಿ ಒಂದು ವಸ್ತು ಹೊರಗೆ ತೆಗೆಯಲು ಅವಕಾಶ ಸಿಗಲಿಲ್ಲ. ಅದರಿಂದ ನಾವು ಹೊರಗೆ ನಮ್ಮ ಸಂಬಂಧಿಕರ ಮನೆಗೆ ಹೋಗಿ ಉಳಿಯುವ ಪರಿಸ್ಥಿತಿ ಬಂತು. ಹೀಗಾಗಿ ಹೋದರೆ ಒಳಗೆ ಹೋಗ್ಲಿಕ್ಕೂ ಆಗುದಿಲ್ಲ, ಹೊರಗೆ ಬರ್ಲಿಕ್ಕೂ ಆಗುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಹೊರಗಿದ್ದೇವೆ. ಮನೆಯಲ್ಲಿ ಎಲ್ಲ ಹಾಳಾಗಿ ಹೋಗಿದೆ, ಎಲ್ಲ ಹೊರಗೆ ತೆಗಲಿಕ್ಕೂ ಚಾನ್ಸ್ ಸಿಗಲಿಲ್ಲ. ಮತ್ತೆ ನಮಗೆ ಸದ್ಯ ಅಂದರೆ ಒಳಗೆ ಹೋಗಿ ನೋಡಲಿಕ್ಕೂ ಚಾನ್ಸ್ ಸಿಗುದಿಲ್ಲ. ಎಲ್ಲ ನೀರು ತುಂಬಿದೆ ಸರ್, ಎಲ್ಲ ನೀರು ತುಂಬಿಕೊಂಡಿದೆ. ಮತ್ತು ಎಂಥ ವಸ್ತು ಯಾವುದು ಮಟೀರಿಯಲ್ ಹೊರಗೆ ತೆಗೆಯಲು ಸಾಧ್ಯವಾಗ್ತಾ ಇಲ್ಲ. ತುಂಬ ಹಾನಿಯಾಗಿದೆ. ಈಗ ಹೋದ ವರ್ಷ ಅಲ್ಲ, ಮುಂಚಿನ ವರ್ಷನೂ ಇಂಥ ಪರಿಸ್ಥಿತಿನೇ ತೆಗೆಯುವ ಪರಿಸ್ಥಿತಿ ನಮಗೆಲ್ಲರಿಗೂ ಬಂದೋಯ್ತು. ಇಂಥ ಗದ್ದೆ ಬಯಲಲ್ಲಿ ಮನೆ ಕಟ್ಟಿಕೊಂಡು ಇದ್ದವರಿಗೆ ನಮಗೆ ಉಳಿಯಲಿಕ್ಕೆ ತುಂಬ ತೊಂದರೆನೂ ಆಗ್ತದೆ, ಹಾನಿಯೂ ಆಗ್ತದೆ, ಮತ್ತು ಹೆದರಿಕೆನೂ ಆಗ್ತಾ ಇದೆ. ನಾವು ಸರ್ಕಾರ ನಮಗೆಲ್ಲರಿಗೂ ಬಡ ಬಗ್ಗರಿಗೆ ನೆರವಾಗಬೇಕಂತ ಹೇಳ್ತಾ ಇದ್ದೇನೆ.
ಗುರುವಾರ ಬೆಳಿಗ್ಗೆ ಧ್ವನಿವರ್ಧಕದ ಮೂಲಕ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಎಚ್ಚರಿಕೆ ನೀಡಲಾಗಿತ್ತಾದರೂ ಮಧ್ಯಾಹ್ನದವರೆಗೂ ಯಾವುದೇ ಸಮಸ್ಯೆ ಉಂಟಾಗದ ಹಿನ್ನೆಲೆಯಲ್ಲಿ ಜನ ಗ್ರಾಮದಿಂದ ತೊರೆಯದೆ ಅಲ್ಲೇ ಉಳಿದಿದ್ರು. ರಾತ್ರಿ 10:30ಕ್ಕೆ ನೀರು ಬಿಡಲಾಗುವುದೆಂದು ಎಚ್ಚರಿಕೆ ನೀಡಿದ ಕೆಲ ಹೊತ್ತಿನಲ್ಲೇ ನೀರು ಗ್ರಾಮಕ್ಕೆ ನುಗ್ಗಿದ್ದು ಜನವಸತಿ ಪ್ರದೇಶಕ್ಕೆ ನುಗ್ಗಿ ನೋಡು ನೋಡುತ್ತಿದ್ದಂತೆ ಮನೆಗಳೆಲ್ಲ ಜಲಾವೃತವಾಗಿದೆ. ಈ ವರ್ಷದ ಜೀವನ ನಿರ್ವಹಣೆಗೆಂದು ಕೂಡಿಟ್ಟುಕೊಂಡಿದ್ದ ಭತ್ತದ ಮೂಟೆ ಸೇರಿದಂತೆ ಟಿವಿ, ಫ್ರಿಡ್ಜ್ ಎಲ್ಲ ಅಗತ್ಯ ವಸ್ತುಗಳು ನೀರು ಪಾಲಾಗಿದೆ. ಕಳೆದ ವರ್ಷವೂ ಸಹ ಇದೇ ಮಹಾಮಳೆ ಹಾಗೂ ನೆರೆ ಉಂಟಾಗಿ ಸಾಕಷ್ಟು ನಷ್ಟ ಉಂಟಾಗಿತ್ತಲ್ಲದೆ ಮನೆಗಳಿಗೂ ಹಾನಿ ಉಂಟಾಗಿತ್ತು. ಇದೀಗ ಆ ಮನೆ ಪುನರ್ ನಿರ್ಮಾಣ ಮಾಡುತ್ತಿರುವ ಹಂತದಲ್ಲಿಯೇ ಮತ್ತೆ ಪ್ರವಾಹ ಉಂಟಾಗಿದ್ದು, ನೀರು ತುಂಬಿರೋದ್ರಿಂದ ನಿರ್ಮಾಣ ಹಂತದ ಮನೆಗಳು ಮತ್ತೆ ನೆಲಕ್ಕುರುಳುವ ಆತಂಕ ಕೂಡ ಹೆಚ್ಚಾಗಿದೆ.
ಸುಮಾರು ನೀರು ತುಂಬಿಕೊಂಡು ಎಲ್ಲ ಹಾನಿ ಆಗ್ತಾ ಇದೆ. ಒಳಗಡೆ ಎಲ್ಲ ಹೋಗಿ ನೀರೆಲ್ಲ ಹೋಗಿ ತುಂಬಿಕೊಂಡು ಎಲ್ಲ ವ್ಯವಸ್ಥೆಯನ್ನು ನೀವೇ ಸರ್ಕಾರದವರು ಮಾಡಬೇಕಂತ ನಾನು ವಿನಂತಿಕೊಳ್ಳುತ್ತೇನೆ. ಮತ್ತೆಂದರೆ ಇವರು ಸರ್ಕಾರ ಆಡಳಿತ ಇವರು ಸ್ವಲ್ಪ ನಮಗೆ ಪರಿಹಾರ ಏನಾದರೂ ಕೊಡಬೇಕಂತ ನಾನು ಹೇಳ್ತಾ ಇದ್ದೆ. ಮತ್ತು ಇಲ್ಲಿ ಕಿನ್ನರ್ ದಿಗಾಳಿಯಲ್ಲಿ ಅಂಬೇಜುಗ ಮತ್ತು ಸಿದ್ದಾವಾಡ, ಗಾಡಸಾಯಿ, ಬೋರಿಬಾಗ, ಸಿದ್ದನಗೂಡ ಮತ್ತು ಗುಣಸುಬ ಇದೆಲ್ಲ ನೀರು ತುಂಬಿಕೊಂಡು ಸುಮಾರು ಜನಕ್ಕೆ ಹಾನಿಯಾಗಿದೆ. ಇಲ್ಲಿ ಬಂದ್ಕೊಂಡು ಗಂಜಿ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ ನಾವು. ಪ್ರಾಬ್ಲಮ್ ಆಗ್ತಾ ಇದೆ. ಅವ್ರು ನೀವು ಸರ್ಕಾರದವ್ರು ಏನಾದರೂ ವ್ಯವಸ್ಥೆ ಮಾಡಿ ನಮಗೆ. ಹೋದ ವರ್ಷ ಅಂದರೆ ಎರಡು ಸಲ ಇದು 2 ವರ್ಷ ಮುಂದೆ ಈಚೆ ಇದೇ ಟೈಪ್ ಆಗಿತ್ತು. ಇದು ಸ್ವಲ್ಪ ನೋಡಿಕೊಂಡು ನೀವು ಸ್ವಲ್ಪ ವ್ಯವಸ್ಥೆ ಏನಾದರೂ ಮಾಡಬೇಕಂತ ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
ಘಾಡಸಾಹಿ, ದಿಗಾಳಿ, ಕಿನ್ನರ್, ಅಂಬೇಜುಗ್, ಬೋರಿಬಾಗ, ಅಸನವಾಡದ ಜನ ಪ್ರವಾಹ ಭೀತಿಗೆ ಉಟ್ಟ ಬಟ್ಟೆಯಲ್ಲಿಯೇ ಇಲ್ಲಿನ ಜನ ಮನೆ ತೊರೆದು ಬಂದಿದ್ದು, ಕೆಲವರು ಸಂಬಂಧಿಕರ ಮನೆಯಲ್ಲಿ ಆಶ್ರಯ ಪಡೆದಿದ್ದು, ಇನ್ನು ಕೆಲವರು ಪುಟ್ಟ ಕಂದಮ್ಮಗಳೊಂದಿಗೆ ಕಾಳಜಿ ಕೇಂದ್ರದಲ್ಲಿದ್ದಾರೆ. ಪರಿಸ್ಥಿತಿ ಹೀಗೆ ಮುಂದುವರೆದಲ್ಲಿ ಮುಂದೆ ಹೇಗೆ ಎನ್ನುವ ಚಿಂತೆ ಇಲ್ಲಿನ ಗ್ರಾಮಸ್ಥರನ್ನ ಕಾಡ್ತಿದೆ.